ನನ್ನ ಆರೋಪದಿಂದ ನಾನು ಹಿಂದೆ ಸರಿಯೋದಿಲ್ಲ. BR Patil ಹಿಡ್ಕೊಂಡ್ಬಿಟ್ಟಿದ್ದಾರೆ, ಬಿಡ್ತಾ ಇಲ್ಲ ಅದನ್ನ. ಏನು ಆರೋಪವನ್ನ ಮಾಡಿದಾರಲ್ಲ, ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ, ಅದು ಸತ್ಯ ಅಂತಾನೆ ಹೇಳ್ತಾ ಇದ್ದಾರೆ ಅವ್ರು. ಇವಾಗಲೂ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಸತ್ಯ ಆಗಿದೆ. ರಾಜು ಕಾಗೆ ಅಷ್ಟೇ ಅಲ್ಲ, ಇನ್ನೂ ಹಲವರು ಮಾತನಾಡ್ತಾರೆ. ಅಸಮಾಧಾನ ಶಾಸಕರ ಪಟ್ಟಿ ಬಿಚ್ಚಿಟ್ಟಿದ್ದಾರೆ BR Patil. ನನ್ನ ಆರೋಪದಿಂದ ನಾನು ಹಿಂದೆ ಸರಿಯೋದಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನನ್ನ ಆರೋಪ ಸತ್ಯ, ನಾನೇನು ಮಾತನಾಡಿದ್ದೇನೋ ಅದು ಸತ್ಯವಾಗಿದೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಅದು ಸತ್ಯ ಅಂತ ಕೂಡ ಮಾತನಾಡಿದ್ದಾರೆ.
ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ ಆರು ತಿಂಗಳ ಹಿಂದ್ಗಡೆ ಏನು ಹೇಳೋದೆಲ್ಲ ಹೇಳಿದ್ದಾರೆ. ಇನ್ನೂ ಭಾಳ ಜನ ಹೇಳೋರಿದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲನ್ನು ಪಲ್ಟಿ ಹೊಡೆದ್ರಂತೆ. ಅಫ್ಜಲ್ಪುರದೇ ಫೋನ್ ಬಂದ ನನಗೆ. ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ಯಾರಂತೆ. ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು, ಅನೂರು ಅಫ್ಜಲ್ಪುರ ತಾಲೂಕು ಅನೂರು, ಅಮ್ಜದ್ ಮುಲ್ಲಾ ಯಳಸಂಗಿ, ಪೂಜಾರಿ ವಾಲಿ, ವೀರೇಶ್ ವೀರೇಶ್ ಗೌಡ ವೀರೇಶ್ ಹಾಸ್ಪಿಟ್ಲಿಂದ ಫೋನು, ಬಾದ್ಶಾ ಪಟೇಲ್ ಹಲಸೂರು, ಹಾಂ ಒಂದೇ ಬಾದ್ಶಾ ಪಟೇಲ್ ಅಫ್ಜಲ್ಪುರ್, ಮೆಹಬೂಲ್ ಪಟೇಲ್. ಅದೇ ನಾನೇನು ಹೇಳ್ತಾನೋ ಅದೇ ಹೇಳ್ಯಾರ ಅವರು. ರಾಜೀವ್ ಕಾಗೆ ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ ಆರು ತಿಂಗಳ ಹಿಂದ್ಗಡೆ ಏನು ಹೇಳೋದೆಲ್ಲ ಹೇಳಿದ್ದಾರೆ. ಇನ್ನೂ ಭಾಳ ಜನ ಹೇಳೋರಿದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲನ್ನು ಪಲ್ಟಿ ಹೊಡೆದ್ರಂತೆ. ಅಫ್ಜಲ್ಪುರದೇ ಫೋನ್ ಬಂದ ನನಗೆ. ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ಯಾರಂತೆ. ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು, ಅನೂರು ಅಫ್ಜಲ್ಪುರ ತಾಲೂಕು ಅನೂರು, ಅಮ್ಜದ್ ಮುಲ್ಲಾ ಯಳಸಂಗಿ.